ಇವತ್ತು ಡ್ರಗ್ ಅಡಿಕ್ಟ್ ಆಗಿರುವಂತ ಎಲ್ಲ ಸಮುದಾಯವನ್ನ ನಾವು ಆಚೆ ತಗೊಂಡ್ ಬರ್ಲಿದ್ದಕ್ಕೆ, ಮೇನ್ ಸ್ಟ್ರೀಮ್ ಮಾಡಲಿದ್ದಕ್ಕೆ, ಡ್ರಗ್ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಈ ಒಂದು ಕೈ ಜೋಡಿಸಿದರೆ ಬಂಗಾರಪೇಟೆ ಒಂದು ತಾಲೂಕಿನ ನಮ್ಮ ಇನ್ಸ್ಪೆಕ್ಟರ್ ಆದಂತ ಶ್ರೀಯುತ ಶ್ರೀ ನಂಜಪ್ಪ ಸರ್ ಅವರು ಹಾಗೂ ಅವರ ಸಿಬ್ಬಂದಿಯವರು ಹಾಗೂ ಸಂಭ್ರಮ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಇಂದಿರಾ ಮೇಡಮ್ ಅವರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರಿದ್ದೀವಿ. ಈಗಾಗಲೇ ನಾವು ಶಪಥವನ್ನು ಕೂಡ ಮಾಡಿದ್ದೀವಿ. ಈ ಭಾರತವನ್ನ, ಈ ವಿಶ್ವವನ್ನ ನಾವು ಡ್ರಗ್ ಮುಕ್ತ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಇವತ್ತು ಪಣ ತೊಟ್ಟಬೇಕಾಗುತ್ತೆ. ಮೊದಲಿಗೆ ನಾವೆಲ್ಲ ಕೂಡ ಚಿಕ್ಕವರಾಗಿ ಇದ್ದಾಗಿಂದ ಕೂಡ ಈ ಒಂದು ಕೆಜಿಎಫ್ ನಗರ ಏನಾಗಿತ್ತು, ಸ್ವಲ್ಪ ಈ ಒಂದು ಡ್ರಗ್ ಅಡಿಕ್ಟ್ ಅಲ್ಲಿ ಹೆಸರನ್ನ ತಗೊಳ್ತಾ ಇದೆ ಅಂತ ಗೊತ್ತಾಗ್ತಾ ಇತ್ತು. ಹಾಗಾಗಿ ನಾವು ಈ ಒಂದು ಪ್ರದೇಶವನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಪ್ರದೇಶವನ್ನ ಡ್ರಗ್ ಮುಕ್ತ ಮಾಡಲಿಕ್ಕೆ ಏನೆಲ್ಲ ನಮಗೆ ಸಹಕಾರವನ್ನ ನಾವು ಕೊಡ್ಬೋದಾಗುತ್ತೋ ಅದೆಲ್ಲ ಕೂಡ ನಾವು ಕೊಡ್ಬೋದು ಅಂತ ಹೇಳ್ತಾ, ನಮ್ಮ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಇವತ್ತು ನಿಜವಾಗ್ಲೂ ಕೈ ಜೋಡಿಸಿದೆ. ಅವರ ಒಂದು ಸಹಕಾರ ಹೀಗೆ ಮುಂದುವರಿಯಲಿ. ಒಂದು ಡ್ರಗ್ ಮುಕ್ತ ಒಂದು ಸಮಾಜವನ್ನ, ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಿ ದೇಶಕ್ಕೆ ನಾವು ಕೊಡುಗೆಯಾಗಿ ನೀಡೋದ್ರಲ್ಲಿ ಇವರ ಒಂದು ಇಲಾಖೆಯವರ ಒಂದು ಸಹಕಾರ ತುಂಬಾ ಅಗತ್ಯ ಇದೆ ಅಂತ ಹೇಳ್ತಾ, ನಮಗೆ ಈ ಅವಕಾಶವನ್ನು ಕೊಟ್ಟಂತ ನಮ್ಮ ಸಂಭ್ರಮ್ ಕಾಲೇಜವರು ನಿಜವಾಗ್ಲೂ ಅವರಿಗೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನ ತಿಳಿಸಬೇಕಾಗುತ್ತೆ. ಯಾಕಂತಂದ್ರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಅವರ ಒಂದು ಇನ್ವಾಲ್ವ್ಮೆಂಟ್, ಅವರ ಒಂದು ಸಹಕಾರ ಅತ್ಯದ್ಭುತವಾದದ್ದು. ನಮ್ಮ ಇಂದ್ರಜ ಮೇಡಮ್ ಅವರು ಕೂಡ ನಮ್ಗೆ ಇವತ್ತು ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಸರ್ಕಲ್ ಅಲ್ಲಿ ಸೇರಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೂ ಕೂಡ ನಾವು ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಕೃತಜ್ಞತೆಗಳನ್ನು ತಲುಪಿಸಿ, ಇವತ್ತೇನಿದೆ ಡ್ರಗ್ ವಿಷಯದ ಬಗ್ಗೆ ಈಗಾಗಲೇ ಮೇಡಮ್ ಅವರು ಇನ್ನೂ ಹಲವಾರು ಗಣ್ಯರೆಲ್ಲ ಕೂಡ ಮಾತಾಡ್ತಾರೆ, ಅವರು ಕೂಡ ಅವಕಾಶ ಕೊಡ್ಬೇಕಂತೇಳಿ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.